ಸಮಸ್ಯೆ ಬಹಳ ಗಂಭೀರವಾಗಿದೆ. ಇಂದಿನ ಭಾರತದ ಬಗ್ಗೆ ನೀವು ಗರ್ವವನ್ನು ಅನುಭವಿಸದೇ ಇರಬಹುದು. ಆದರೆ ನಾವು ವಿಶ್ವಾಸನೆ ನೀಡುತ್ತೇವೆ, ಮುಂದಿನ ಪೀಳಿಗೆ ಅವರ ಹಿಂದಿನ ಭಾರತದ ಬಗ್ಗೆ ಖಂಡಿತವಾಗಿ ಹೆಮ್ಮೆ ಪಡುತ್ತದೆ. ದೇಶವು ಬದಲಾವಣೆಯನ್ನು ಕೇಳುತ್ತಿದೆ. ಎಂತಹ ಬದಲಾವಣೆ! ಜನಸಾಮಾನ್ಯರು ಎಂತಹ ಬದಲಾವಣೆಯನ್ನು ಬಯಸುತ್ತಿದ್ದಾರೆ?
ಬೆಲೆಗಳು ಕಮ್ಮಿ ಆಗ್ಲೇಬೇಕು.
ಈ ನೇತಾರರು ತುಂಬಾ ಭ್ರಷ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ಹಣನ ನುಂಗ್ ಹಾಕಿದ್ದಾರೆ.
ಭ್ರಷ್ಟಾಚಾರದಿಂದ ಮುಕ್ತಿ ಬೇಕು. ದೇಶವನ್ನ ಗೆದ್ದಲು ತಿಂದಾಗೆ ತಿಂದಾಕಿದೆ.
ನಮ್ಮ ದೇಶದಲ್ಲಿ ಹಣಬಲ ಏನಾದ್ರು ಇದ್ದಿದ್ರೆ ಇವತ್ತು ಆರೋಗ್ಯ, ಶಿಕ್ಷಣ, ಬಡತನ ಅನ್ನೋ ಸಮಸ್ಯೆಗಳೇ ಇರ್ತಾ ಇರ್ಲಿಲ್ಲ.
ನಮಗೆ ಸರ್ಕಾರಿ ಶಾಲೆಗಳು ಬೇಕು. ಮಕ್ಕಳಿಗೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಶಿಕ್ಷಣ ಬೇಕು.
ಕಡಿಮೆ ಬೆಲೆಯಲ್ಲಿ ಒಳ್ಳೆ ಚಿಕಿತ್ಸೆ ಬೇಕು.
ನನಗೊಂದು ಕೆಲಸ ಬೇಕು, ಅದು ಲಂಚ ಇಲ್ಲದೆ.
ನಮ್ ದೇಶದಲ್ಲಿ ನಮಗೆ ಗೌರವ ಬೇಕು. ಸರ್ಕಾರ ನಮಗೋಸ್ಕರ ಒಳ್ಳೆ ಕೆಲಸಗಳನ್ನ ಮಾಡಬೇಕು.
ನನ್ಗೆ ರಕ್ಷಣೆ ಬೇಕು. ನನ್ಗೆ ದಾರಿಲ್ ಓಡಾಡಕ್ಕೆ ತುಂಬಾ ಭಯ ಆಗತ್ತೆ. ನಮ್ಗೆ ಪೊಲೀಸರ ರಕ್ಷಣೆ ಬೇಕೇ ಬೇಕು.
ಜನಸಾಮಾನ್ಯರಿಗೆ ಲೋಕತಂತ್ರ ಬೇಕು. ಈ ವ್ಯವಸ್ಥೆಯಲ್ಲಿ ಯಾರೊಬ್ಬರೂ ಮಾಲೀಕರಾಗದೆ ಅವರ ಬದುಕಿನಲ್ಲಿ ಅವರ ಕನಸುಗಳನ್ನು ನನಸು ಮಾಡುವಲ್ಲಿ ಸಹಾಯ ಮಾಡುವಂತಿರಬೇಕು.
हर कोई चाहता है एक मुट्ठी आसमां, हर कोई ढूंढता है एक मुट्ठी आसमां, जो सीने से लगा ले हो ऐसा एक जहां। हर कोई चाहता है एक मुट्ठी आसमां।
ಜನ ಲೋಕತಂತ್ರ ಬಯಸುತ್ತಾರೆ. ಅವರು ಬಯಸುವುದೇನೆಂದರೆ ಅವರನ್ನು ಕೇವಲ ಐದು ವರ್ಷಕ್ಕೊಮ್ಮೆ ಮತ ಹಾಕುವವರು ಎಂದು ಪರಿಗಣಿಸದೆ ಅವರಿಗೆ ಲೋಕತಂತ್ರದಲ್ಲಿ ಸ್ಥಾನಮಾನವನ್ನು ನೀಡಬೇಕು. ಸರ್ಕಾರದ ಕಚೇರಿ, ಶಾಲೆ, ಆಸ್ಪತ್ರೆ, ಪೊಲೀಸ್ ಠಾಣೆ, ನಗರ ಪುರಸಭೆಗಳು, ಪಂಚಾಯಿತಿಗಳಲ್ಲಿ ಎಲ್ಲೆಡೆ ಜನರ ಧ್ವನಿಗೆ ಬೆಲೆ ಸಿಗಬೇಕು. ದೇಶದ ಜನತೆ ಬೀದಿಗೆ ಇಳಿದಿದೆ, ವ್ಯವಸ್ಥೆಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಿದೆ, ಧ್ವನಿ ಕೇಳುತ್ತಿದೆ, ನ್ಯಾಯ ಕೇಳುತ್ತಿದೆ, ಕಾನೂನಿನ ಸುವ್ಯವಸ್ಥೆಯನ್ನು ಕೇಳುತ್ತಿದೆ. ಆದರೆ ಅವರ ಪಾಲಿಗೆ ಬೈಗಳು, ಏಟುಗಳು ಮತ್ತು ವಂಚನೆ. ಅಧಿಕಾರದಲ್ಲಿ ಕುಳಿತುಕೊಂಡಿರುವ ಅಪರಾಧಿಗಳು ಮತ್ತು ಭ್ರಷ್ಟರು ಹೇಳುವುದೇನೆಂದರೆ, ನಾವು ಬಯಸುವ ಕಾನೂನು ನಿಯಮಗಳೇ ರಚನೆ ಮಾಡಲಾಗುವುದು, ನಮಗೆ ಜನರ ಬಗ್ಗೆ ಕಾಳಜಿ ಇಲ್ಲ. ಯಾರು ಬೀದಿಗೆ ಇಳಿದಿದ್ದಾರೋ ಅವರಿಗೆ ಧೈರ್ಯವಿದ್ದರೆ ಚುನಾವಣೆಯಲ್ಲಿ ಗೆದ್ದು ತೋರಿಸಲಿ. ಆದುದರಿಂದ ಪರಿವರ್ತನೆಯನ್ನು ತರಲೇಬೇಕು.
ಕಳೆದ ಒಂದೂವರೆ ಎರಡು ವರ್ಷಗಳಿಂದ ಈ ಎಲ್ಲ ಮುಖಂಡರು, ಎಲ್ಲ ವಿಪಕ್ಷದವರು ಕಿರ್ಚಿ ಕಿರ್ಚಿ ಹೇಳ್ತಾ ಇದ್ದಾರೆ, ಲೋಕ್ಪಾಲ್ ಬಿಲ್ ಪಾಸ್ ಮಾಡಬೇಕು ಅಂದ್ರೆ ಚುನಾವಣೆಯಲ್ಲಿ ಗೆದ್ದು ತೋರಿಸಿ, ಲೋಕ್ಪಾಲ್ ಬಿಲ್ ಪಾಸ್ ಮಾಡಬೇಕು ಅಂದ್ರೆ ಸಂಸತ್ನಲ್ಲಿ ಬಂದು ಕೆಲಸ ಮಾಡಿ ಅಂತ. ಇವತ್ತು ಈ ವೇದಿಕೆಯಲ್ಲಿ ನಾವು ಘೋಷಣೆ ಮಾಡ್ತೇವೆ, ನಾವು ಈ ಚುನಾವಣೆಯಲ್ಲಿ ಖಂಡಿತ ಭಾಗವಹಿಸ್ತೇವೆ.